ಕಾಂಗ್ರೆಸ್ ಹಟಾವೋ ದಲಿತ ಪಚಾವೋ ಅಂತ ಒಂದು ಸಣ್ಣ ಕನ್ಫ್ಯೂಷನ್ ಶುರುವಾಗುತ್ತೆ ನಿಮಗೆ ಕಾಂಗ್ರೆಸ್ ಹಟಾವೋ ಅಂದರೆ ಕಾಂಗ್ರೆಸ್ ಪಕ್ಷವನ್ನು ಏನು ಓಡಿಸ್ಬಿಡ್ತೀರಾ ಕರ್ನಾಟಕದಿಂದ ಅಂತ ಅದು ಸಾಧ್ಯ ಆಗಿದೆ ಅವರ ಮಾತು ಯಾಕೆಂದರೆ ಬಿ ಜೆ ಪಿ ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕು ಅನ್ನುವಂಥ ಘೋಷಣೆಯನ್ನು ಕೊಡ್ತು ಅದು ಸಾಧ್ಯನೇ ಆಗಲ್ಲ ಆಗೋದಿಲ್ಲ ಯಾವುದೇ ಪಕ್ಷವನ್ನು ಹಂಗೆ ಸರ್ವನಾಶ ಮಾಡುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಮಾರ್ಗ ಅಲ್ಲ ಆದರೆ ಇಲ್ಲಿ ನಾವು ಕಾಂಗ್ರೆಸ್ ಹಠಾವೋ ಅಂತ ಹೇಳ್ತಾ ಇರೋದೇನು ಅಂತಂದರೆ ಯಾವ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ ನೀವು ನೀವು ಆ ದಲಿತ ಸಮುದಾಯದಿಂದ ಹಠಾವು ಹೋಗ್ಬಿಡಿ ಆಚೆಗೆ ನಿಮ್ಮ ಅಗತ್ಯ ಕಾಂಗ್ರೆಸ್ಸಿನ ಅಗತ್ಯ ಈ ನಾಡಿನ ಈ ದೇಶದ ದಲಿತರಿಗೆ ಅಗತ್ಯ ಇಲ್ಲ ಯಾಕೆ ಅಂತಂದರೆ ಈ ಸಾರಿ ಚುನಾವಣೆಯಲ್ಲಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದಲಿತರ ಅರವತ್ತೇಳು ಪರ್ಸೆಂಟ್ ವೋಟನ್ನು ಪಡ್ಕೊಂಡಿದ್ದು ಕಾಂಗ್ರೆಸ್ ಅರವತ್ತೇಳು ಪರ್ಸೆಂಟ್ ಬಹುಶಃ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ವೋಟನ್ನು ಒಂದು ಪಕ್ಷ ಪಡ್ಕೊಂಡಿರುವಂಥದ್ದು ಆಶ್ಚರ್ಯ ಆಗಿದೆ ಅರವತ್ತೇಳು ಪರ್ಸೆಂಟ್ ತೊಗೊಂಡಿದ್ದಾರೆ ವೋಟು ಅದಕ್ಕೂ ಜಾಸ್ತಿನೂ ಇರ್ಬೋದು ಇಷ್ಟು ಅರವತ್ತೇಳು ಪರ್ಸೆಂಟ್ ವೋಟನ್ನು ತೊಗೊಂಡಂತಹ ದಲಿತರಿಗೆ ಈ ಕಾಂಗ್ರೆಸ್ ಕೊಡ್ತಾ ಇರುವಂಥದ್ದು ಏನು ಅಂತಂದರೆ ಮೊದಲಿಗೆ ಪ್ರಬುದ್ಧ ಅಂತ ಒಂದು ಸ್ಕೀಮು ಸೋಷಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿರುವಂಥ ಪ್ರಬುದ್ಧ ಸ್ಕೀಮು ದಲಿತ ಸಮುದಾಯದ ವಿದ್ಯಾರ್ಥಿಗಳನ್ನು ವಿದೇಶಕ್ಕೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸುವಂತಹ ಒಂದು ಅನುಕೂಲ ಇತ್ತು ಅದನ್ನು ಸಿದ್ದರಾಮಯ್ಯ ಸರ್ಕಾರ ತೆಗೆದಾಕ್ತು ಕಾರಣ ಕೇಳಿದ್ದಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಇಟ್ಸ್ ಅ ವೇಸ್ಟ್ ಆಫ್ ಮನಿ ಅಂತ ಕರೆದರು ಆದರೆ ನೀವು ಹಿಂದುಳಿದ ವರ್ಗಗಳ ಆಯೋಗ ಅಥವಾ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯನ್ನು ನೀವು ನೋಡುವಾಗ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳನ್ನು ವಿದೇಶಿಗೆ ಕಳಿಸೋವಂಥ ಯೋಜನೆ ಏನಿದೆಯಲ್ಲ ಅದು ರದ್ದಾಗಲಿಲ್ಲ ರದ್ದು ಮಾಡಬಾರ್ದು ರದ್ದಾಗಲಿ ಅಂದರೆ ಮಾಡಬೇಕು ಅಂತಲ್ಲ ರದ್ದಾಗಲಿಲ್ಲ ಆಗಬಾರ್ದು ಕೂಡ ಮತ್ತು ಅವರಿಗೆ ಹಿಂದುಳಿದ ವರ್ಗದ ಇಲಾಖೆಗೆ ಸಂಬಂಧಪಟ್ಟಂತಹ ಏನು ಜಾತಿಗಳು ಬರ್ತದೆ ಒಕ್ಕಲಿಗರು ಲಿಂಗಾಯತರು ಕುರುಬರು ಹಿಂದುಳಿದ ವರ್ಗದ ಜಾತಿಗಳು ಏನು ಬರ್ತವೆ ಸಾವಿರದ ಆರುನೂರು ಜಾತಿಗಳು ಅವರೆಲ್ರಿಗೂ ಕೂಡ ಇರೋದು ಆ ಸ್ಪೆಷಲ್ ಅವಕಾಶ ಏನು ಅಂತಂದರೆ ಜಗತ್ತಿನ ಸಾವಿರ ಯೂನಿವರ್ಸಿಟಿಗಳಲ್ಲಿ ನೀವು ಸೀಟನ್ನು ಗಿಟ್ಟಿಸಿದ್ರೆ ಸಾವಿರ ಯೂನಿವರ್ಸಿಟಿಗಳಲ್ಲಿ ನೀವು ಸೀಟ್ ಗಿಟ್ಟಿಸಿದ್ರೆ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ ವಿದೇಶಕ್ಕೋಗಿ ಓದ್ಬೋದು ಅಲ್ಪಸಂಖ್ಯಾತರು ಮುಸಲ್ಮಾನರು ಕ್ರೈಸ್ತರು ಬೌದ್ಧರು ಅವರೆಲ್ಲ ಜಗತ್ತಿನ ಐನೂರು ಯೂನಿವರ್ಸಿಟಿಗಳಲ್ಲಿ ನೀವು ಸೀಟನ್ನು ಗಿಟ್ಟಿಸಿದ್ರೆ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ ಹೋಗ್ಬೋದು ನೋಡಿ ತಾರತಮ್ಯ ಹಿಂದುಳಿದ ವರ್ಗದ ವರ್ಗದ ವಿದ್ಯಾರ್ಥಿಗಳಿಗೆ ಸಾವಿರ ಯೂನಿವರ್ಸಿಟಿ ಮುಸ್ಲಿಮ್ ಕ್ರಿಶ್ಚಿಯನ್ಸ್ ಬಂದರೆ ಐನೂರು ಯೂನಿವರ್ಸಿಟಿ ದುರಂತ ಏನು ಅಂತಂದರೆ ಇದಕ್ಕಿಂತ ಪಟ್ಟು ಅವಕಾಶ ಜಾಸ್ತಿ ಕೊಡಬೇಕು ದಲಿತ ಸಮುದಾಯಕ್ಕೆ ಸರ್ ಸಂವಿಧಾನ ಆದರೆ ದಲಿತರಿಗೆ ವಿಧಿಸಿದಂಥ ಷರತ್ ಏನು ಅಂತಂದರೆ ಜಗತ್ತಿನ ಕೇವಲ ನೂರು ಯೂನಿವರ್ಸಿಟಿಗಳಲ್ಲಿ ಸೀಟ್ ಸಿಕ್ಕಿದ್ರೆ ಮಾತ್ರ ಇವರಿಗೆ ಐದು ನಾನು ಸ್ಕಾಲರ್ಶಿಪ್ ಟಾಪ್ ಅಂಡ್ರೆಡ್ ಯೂನಿವರ್ಸಿಟೀಸ್ ಹಿಂದುಳಿದ ವರ್ಗದವ್ರಿಗಾದರೆ ಸಾವಿರ ಬ್ಯಾಕ್ವರ್ಡ್ ಕ್ಲಾಸಸ್ ಇದು ಸಾರಿ ಅದು ಮೈನಾರಿಟಿಗಾದರೆ ಐನೂರು ದಲಿತರಿಗಾದರೆ ನೂರು ಯೂನಿವರ್ಸಿಟಿ ಅಂತ ಇದೆಂಥ ಏನೋ ನಾನು ದಲಿತರಾಮಯ್ಯ ಅಂತ ಹೇಳ್ಕೊಳ್ಳುವಂತಹ ಡೊಂಗಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದು ಪ್ರಶ್ನೆ ಈ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಸಿಕ್ಕಿಲ್ಲ ಇಲ್ಲಿವರೆಗೂ ಮತ್ತು ವಿದೇಶಗಳಿಗೆ ಪಿ ಎಚ್ ಡಿ ಮಾಡೋದಕ್ಕೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಏನು ಅವಕಾಶ ಇತ್ತಲ್ಲ ಆ ಅವಕಾಶವನ್ನು ಕೂಡ ತೆಗೆದಾಕೋರು ಕೊನೆಗೆ ನಮ್ಮ ಹೋರಾಟದ ಧ್ವನಿಯಿಂದ ಮತ್ತೆ ಅದನ್ನು ರೆಸ್ಟೋರ್ ಮಾಡಿದ್ವಿ ಆದೇಶ ಮಾಡಿದ್ದಾರೆ ಆದರೆ ಆ ನೂರು ಲಿಮಿಟ್ ಲಿಮಿಟನ್ನ ತೆಗೆದಿಲ್ಲ ಇದು ಮೊದಲೇ ದೊಡ್ಡ ನ್ಯಾಯ ಕಾರಣ ಕೇಳಿದ್ರೆ ದುಡ್ಡಿಲ್ಲ ಅಂತ ದುಡ್ಡಿಲ್ಲ ಎಲ್ಲೋಯ್ತು ದುಡ್ಡು ಈ ಸಾರಿ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ಅನೌನ್ಸ್ ಮಾಡಿದ್ದಾರೆ ದಲಿತರಿಗೆ ಎಸ್ ಸಿ ಎಸ್ ಟಿಗಳಿಗೆ ಸೇರಿ ಸಾರಿ ಬಜೆಟ್ನಲ್ಲಿ ಮೂವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿನ ಅನೌನ್ಸ್ ಮಾಡಿದರು ಸಾರಿ ಬಜೆಟ್ನ ಮೂವತ್ತ್ನಾಲ್ಕು ಸಾವಿರ ಕೋಟಿನಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಕೋಟಿನ ಕಳತನ ಮಾಡಿದರು ಯಾಕೆ ಅಂತ ಕೇಳಿದರೆ ಗ್ಯಾರಂಟಿ ಯೋಜನೆಗಳಿಗೆ ಬೇಕು ಹನ್ನೊಂದು ಸಾವಿರ ಕೋಟಿ ಅಂತ ಆವಾಗ ನಾವು ಅದನ್ನು ಎಚ್ಚರಿಕೆ ಕೊಟ್ವಿ ಈಗೆಲ್ಲ ಮಾಡಬಾರ್ದು ನೀವು ಅಂತ ಹೇಳಿದ್ವಿ ಆಯಿತು ಇನ್ನು ಮುಂದೆ ಮಾಡಲ್ವೇನೋ ಅಂತ ನಂಬಿಕೆ ಇಟ್ಕೊಂಡಿದ್ವಿ ಬಟ್ ಈ ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಅನೌನ್ಸ್ ಮಾಡಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿನ ಮತ್ತೆ ಕಳ್ಳತನ ಮಾಡ್ತಾ ಗ್ಯಾರಂಟಿ ಯೋಜನೆಗಳಿಗೆ ಅಂತ ನೀವೆಲ್ರಿಗೂ ಕೂಡ ಗೊತ್ತು ನಾನೇ ಹೊಸದಾಗಿ ಹೇಳಬೇಕಾಗಲ್ಲ ಗ್ಯಾರಂಟಿ ಯೋಜನೆ ಕೇಳೋ ದಲಿತರು ಕೊಡ್ತಾ ಇದ್ದೀರಾ ನಾಡಿನ ಎಲ್ರಿಗೂ ಬ್ರಾಹ್ಮಣರಲ್ಲಿ ಲಿಂಗಾಯತರಲ್ಲಿ ಒಕ್ಕಲಿಗರಿ ಕುರುಬರಲ್ಲಿ ವಲಯರಲ್ಲಿ ಮಾಲೀಕರು ಎಲ್ರಿಗೂ ಕೂಡ ನೀವು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾಯಿದ್ದೀರಾ ಆರು ವರ್ಷಕ್ಕೆ ಕೇಳಿದ್ದೇನು ಅಂತಂದರೆ ನೀವು ದಲಿತರು ದುಡ್ಡು ತೆಗಿತಾ ಇದ್ದೀರಲ್ಲ ಅದೇ ರೀತಿ ತಾಕತ್ತಿದ್ರೆ ನೀವು ಬ್ರಾಹ್ಮಣ ಅಭಿವೃದ್ಧಿ ತೆಗಿತೀರ ಲಿಂಗಾಯತರ ಅಭಿವೃದ್ಧಿ ನಿಂತು ತೆಗೆದಿರ ಒಕ್ಕಲಿಗರ ಅಭಿವೃದ್ಧಿ ತೆಗಿತೀರ ಆ ಬಲಾಢ್ಯ ಜಾತಿಗಳ ನಿಗಮದಿಂದ ನೀವು ದುಡ್ಡು ತೆಗೆದಕ್ಕೆ ತಾಕತ್ತು ಇರುವಂಥ ಸಿದ್ದರಾಮಯ್ಯವರು ಯಾವ ಶೋಷಿತ ಸಮುದಾಯ ಇದೆಯಲ್ಲ ಅವ್ರ ದುಡ್ಡನ್ನು ತೆಗಿತಾ ಇದ್ದೀರಲ್ಲ ನೀವು ಇಪ್ಪತ್ತಾರು ಸಾವಿರ ಕೋಟಿ ಆಯಿತು ಕಳಿಸ್ತಾರಿದ್ದ ಮತ್ತು ಈ ಆರು ಸಾವಿರ ಇಪ್ಪತ್ತಾರು ಸಾವಿರ ಕೋಟಿ ಅಂತಂದರೆ ಇವರು ಅನೌನ್ಸ್ ಮಾಡಿದ್ದು ಎಪ್ಪತ್ತು ಸಾವಿರ ಕೋಟಿ ಎರಡು ವರ್ಷದಲ್ಲಿ ದಲಿತರ ಅಭಿವೃದ್ಧಿಗೆ ಕಳತನ ಮಾಡ್ತಾ ಇರೋದು ಇಪ್ಪತ್ತು ಸಾವಿರ ಸಾವಿರ ಕೋಟಿ ಇನ್ನು ಉಳಿಕೆ ಆದರೆ ಸಿಗುತ್ತಾ ಅಂದರೆ ಅದೂ ಇಲ್ಲ ಅದು ಏನಾಯಿತು ಅಂತ ನಾನು ಮತ್ತೆ ಬಂದು ಕೇಳ್ತೀನಿ ಉಳಿಕೆ ದುಡ್ಡು ಹಾಗಾದರೆ ಇಪ್ಪತ್ತಾರು ಸಾವಿರ ಕೋಟಿ ಅಂದರೆ ಎಪ್ಪತ್ತಾರು ಸಾವಿರದ ಇನ್ನೂ ನಲವತ್ತು ವರ್ಷದ ಇದೆಯಲ್ಲ ಅದರಲ್ಲಾದರೂ ಅಭಿವೃದ್ಧಿ ಆಗುತ್ತೆ ಅಂದರೆ ಅದೇನಾಗುತ್ತೆ ಅಂತ ನಾನು ಹೇಳ್ತೀನಿ ಹೀಗೆ ನಮ್ಮ ದುಡ್ಡು ಕಳತನ ಮಾಡ್ತಾ ಇರುವಂಥದ್ದು ವಿರುದ್ಧ ನಮ್ಮ ಹೋರಾಟ ಪಿ ಟಿ ಸಿ ಎಲ್ ಕಾಯಿದೆ ಅದಕ್ಕೆ ತಿದ್ದುಪಡಿ ತಂದರು ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ತಂದು ಅದು ಇಂಪ್ಲಿಮೆಂಟ್ ಆಗ್ತಾಯಿಲ್ಲ ಯಾವ ಡಿ ಸಿ ಮತ್ತು ಎ ಸಿಗಳು ಕೂಡ ಇಡೀ ರಾಜ್ಯದ ಮೂವತ್ತೊಂದು ಜ ಮೂವತ್ತ್ಮೂರು ಜಿಲ್ಲೆಗಳಲ್ಲೂ ಕೂಡ ಇಲ್ಲಿವರೆಗೂ ಒಂದು ಕೇಸಲ್ಲೂ ಕೂಡ ತಿದ್ದುಪಡಿ ಕಾಯ್ದೆ ಅನುಸರಿಸುವ ಯಾವುದೇ ಆದೇಶಗಳನ್ನ ಇಲ್ಲಿವರೆಗೂ ಆಗಲಿಲ್ಲ ಮತ್ತು ಅಂದರೆ ತಿದ್ದುಪಡಿ ಮಾಡಿದ್ದೆ ಯಾಕೆ ಅದಕ್ಕೆ ನಾವು ಹೇಳೋದು ಇವರ ಚೀಟರ್ ಮೋಸ್ಗಾರ ಸಿದ್ದರಾಮಯ್ಯ ಫೋಟೋ ಟಿ ಸಿದ್ದರಾಮಯ್ಯ ಅಂತ ಹೇಳೋದು ಇದೇ ಕಾರಣಕ್ಕೆ ಬಾಯಲ್ಲಿ ಆಡೋದೊಂದು ಮತ್ತು ಮಾಡೋದೊಂದು ಸೊ ಪಿ ಟಿ ಸಿ ಈ ರೀತಿ ಅನ್ಯಾಯ ಆಯಿತು ಇನ್ನು ಬಗರ ಕುಂಸಾಗೋಳಿನಲ್ಲಿ ಕರ್ನಾಟಕದ ಸುಮಾರು ಆರೂವರೆ ಲಕ್ಷ ಕುಟುಂಬಗಳು ಇದು ಕೆಲವು ದಲಿತರು ಮಾತ್ರ ಅಲ್ಲ ಎಲ್ಲ ಜಾತಿಯವರು ಆರೂವರೆ ಲಕ್ಷ ಕುಟುಂಬಗಳು ಹತ್ತು ಲಕ್ಷ ಹೆಕ್ಟೇರ್ ಭೂಮಿಯನ್ನು ಉಳುಮೆಗೆ ಕೊಡಿ ನಾವು ಅನ್ನ ಬೆಳಿಬೇಕು ಅಂತ ಇದ್ದಾರೆ ಇಲ್ಲಿವರೆಗೂ ಒಂದು ಎಕರೆ ಜಮೀನು ಯಾರಿಗೂ ಕೊಡಲಿಲ್ಲ ಸುಮ್ಮನೆ ನನ್ನ ಎಕ್ಸಾಂಪಲ್ ಐತೀನಿ ಒಂದು ಜಿಲ್ಲೆ ಬೆಂಗಳೂರೊದರಲ್ಲೇ ಹನ್ನೆರಡು ಸಾವಿರ ಎಕರೆ ಜಮೀನನ್ನು ಭೂಗಳರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಹನ್ನೆರಡು ಸಾವಿರ ಎಕರೆನ ನಮ್ಮ ತಾಲೂಕಿನವರು ನೆನ್ಮಂಗಲದಲ್ಲೇ ಒಂದು ಮೂರು ಸಾವಿರ ಎಕ್ರೇನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಒಂದು ಒಂದರಲ್ಲೇ ಟಿ ಎಸ್ಟೇಟ್ ಮಾಫಿಯಾದವರು ಹತ್ತು ಸಾವಿರ ಎಕರೆ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಬಡವರು ಬಂದು ಸಿದ್ದರಾಮಯ್ಯ ತಕ್ಕತ್ತಿಲ್ವಾ ಇದನ್ನೆಲ್ಲ ಬಿಡಿಸ್ಕೊಳ್ಳೋಕ್ಕೆ ಅದನ್ನು ಬಡವರು ಕೊಟ್ಟರೆ ಏನು ತಿಂಗಳಿಗೆ ಐದು ಕೆ ಜಿಗೆ ಅಕ್ಕಿ ಕೊಡ್ತೀರಲ್ಲ ಐದು ಕೆ ಜಿ ಅಕ್ಕಿ ಅಲ್ಲ ಬೇಕಾಗಿರೋದು ನೀವು ಇಷ್ಟು ಸಾವಿರಾರು ಎಕರೆ ಜಮೀನನ್ನು ಕಳ್ಳರಿಂದ ಕಿತ್ತು ದುಡಿಯೋರಿಗೆ ಕೊಟ್ಟರೆ ಈ ಜನ ಅನ್ನ ಬೆಳೆದು ನಿಮಗೆ ವಾಪಸ್ ಕೊಡ್ತಾರೆ ನಿಮ್ಗೆ ನೀನು ಐದು ಕೆ ಜಿ ಕೊಡ್ತಾ ಇದ್ದೀರಾ ನಾನೇ ಹತ್ತು ಹತ್ತು ಕೆ ಜಿ ಕೊಡ್ತೀನಿ ತಗೋತಾ ಕೊಡ್ತಾರೆ ದುಡಿಯೋರಿಗೆ ಭೂಮಿ ಕೊಡ್ತಾಯಿಲ್ಲ ಮತ್ತು ಉದ್ದಿಮೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಉದ್ದಿಮೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಹಣವೇ ಇಲ್ಲ ಯಾವ ಇಲಾಖೆಯಲ್ಲೂ ಕೂಡ ಹಣ ಬಿಡುಗಡೆ ಮಾಡ್ತಾ ಇಲ್ಲ ನಿಮ್ಮ ಪತ್ರಕರ್ತರು ನಿಮಗೆ ಗೊತ್ತು ಎಲ್ಲಾದರೂ ಹಣ ಬಿಡುಗಡೆ ಮಾಡ್ತಾ ಇರೋದು ಹೊಸ ಸ್ಕೀಮ್ಗಳು ಏನಾರು ಬಂತಾ ಎಲ್ಲೂ ಬಿಡುಗಡೆ ಮಾಡ್ತಾ ಇಲ್ಲ ಒಂದು ರೂಪಾಯಿ ಸಿಗ್ತಾಯಿಲ್ಲ ಸ್ಕಾಲರ್ಶಿಪ್ ಕೊಡ್ತಾಯಿಲ್ಲ ಮಕ್ಕಳಿಗೆ ಶಾಲೆಗೆ ಹೋಗ್ತಾ ಇರೋ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿಲ್ಲ ಶಾಲಾ ಕಾಲೇಜುಗಳಲ್ಲಿ ಮೀಸಲಾತಿ ಹೋಡಿನಲ್ಲಿ ನಿಮ್ಗೇನಪ್ಪ ಗೌರ್ಮೆಂಟ್ ಮಕ್ಕಳು ಅಂತ ದಲಿತ ಮಕ್ಕಳನ್ನ ಆಡ್ಕೋತಾರೆ ಅವರು ಒಂದು ರೂಪಾಯಿ ಕೊಡ್ತಾಯಿಲ್ಲ ಕಳ್ಳತನ ಮಾಡ್ತಾ ಇದ್ದಾರೆ ಸ್ಕೂಲ್ ಯೂನಿಫಾರ್ಮ್ ಕೊಡ್ತಾಯಿಲ್ಲ ಶೂಸ್ ಕೊಡ್ತಾಯಿಲ್ಲ ಸೈಕಲ್ ಯೋಜನೆ ಇತ್ತು ಎರಡು ರೂಪಾಯಿ ಅದಿಲ್ಲ ಮತ್ತೆ ಹಂಪಿ ಯೂನಿವರ್ಸಿಟಿನಲ್ಲಿ ಓದ್ತಾ ಇರುವಂತಹ ಫೆಲೋಶಿಪ್ಗೆ ಏನು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಕಳೆದ ಮೂರು ವರ್ಷದ ಫೆಲೋಶಿಪ್ ಇಲ್ಲ ಅಂದರೆ ನಿಮಗೇನು ಇಲ್ಲ ಓದಕ್ಕೆ ದುಡ್ಡು ಕೊಡ್ರೆ ಇಲ್ಲ ನಮ್ಮ ಮಕ್ಳಿಗೆ ಸೈಕಲ್ ಕೊಡ್ರೆ ಇಲ್ಲ ಯೂನಿಫಾರ್ಮ್ ಕೊಡ್ರಿ ಇಲ್ಲ ಪುಸ್ತಕ ಕೊಡ್ರೆ ಇಲ್ಲ ವಿದೇಶಕ್ಕೆ ಹೋಗ್ಬೇಕು ದುಡ್ಡು ಕೊಡ್ರೆ ಇಲ್ಲ ಸ್ಕಾಲರ್ಶಿಪ್ ಕೊಡ್ರಿ ಇಲ್ಲ ಫೆಲೋಶಿಪ್ ಕೊಡ್ರಿ ಇಲ್ಲ ಯಾಕಿಲ್ಲ ದುಡ್ಡು ಇಲ್ಲಪ್ಪ ಮತ್ತೆ ನಮ್ದು ಇಪ್ಪತ್ತಾರು ಸಾವಿರ ಕೋಟಿ ಕಳತನ ಮಾಡ್ತಿದಾರ ಕಳ್ಳರು ದುಡ್ಡಿಲ್ಲ ಇಲ್ಲ ಅಂತ ಹೇಳಿ ಬಂತು ಅಲ್ಲಿ ಅದನ್ನ ಯಾಕೆ ಕದೀತಾ ಇದ್ದೀರ ನೀವು ಗ್ಯಾರಂಟಿ ಯೋಜನೆ ಎಲ್ಲ ಜಾತಿಗಳಿಗೂ ಸಿಕ್ತಿರುವಾಗ ಎಲ್ಲ ನಿಗಮಗಳಿಂದ ದುಡ್ಡು ತೊಗೊಳಿದ್ರೆ ತಗೊಳ್ಳಿ ಆದರೆ ನಮ್ಮ ದುಡ್ಡು ತೆಗೆದುಬಿಟ್ಟು ಅದು ಯಾರು ಯಾರು ಶೋಷಣೆಗಳು ಅವ್ರ ದುಡ್ಡನ್ನು ತೆಗೆದುಬಿಟ್ಟು ನೀನು ದೊಡ್ಡವ್ನ ಆಗೋದಕ್ಕೆ ಯಾಕಪ್ಪ ಇಂಥ ಕೆಲಸ ಮಾಡ್ತೀರಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಸರ್ಕಾರಕ್ಕೆ ಇನ್ನು ಎಪ್ಪತ್ತು ಸಾವಿರ ಕೋಟಿನಲ್ಲಿ ಕಳೆದ ಎರಡು ವರ್ಷದಲ್ಲಿ ದಲಿತರು ಕೊಟ್ಟಂಥ ಎಪ್ಪತ್ತು ಸಾವಿರ ಕೋಟಿನಲ್ಲಿ ಈಗಾಗಲೇ ಇಪ್ಪತ್ತಾರು ಸಾವಿರ ಕೋಟಿ ಕಳ್ತನ ಆಯಿತು ಮುಂದಿನ ಏನಾಗುತ್ತೆ ಅನ್ನೋದಕ್ಕೆ ನಾನು ಉದಾಹರಣೆ ಕೊಡ್ತೀನಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಸಿದ್ದರಾಮಯ್ಯನ ಸರ್ಕಾರವೇ ಇಲ್ಲಿ ಆಡಳಿತ ಮಾಡಿದ್ದು ಆ ಐದು ವರ್ಷಗಳ ಅವಧಿನಲ್ಲಿ ಸಿದ್ದರಾಮಯ್ಯನವರು ದಲಿತರ ಅಭಿವೃದ್ಧಿಗೆ ಅಂತ ಎಸ್ ಸಿ ಪಿ ಟಿ ಎಸ್ ಪಿ ಸ್ಕೀಮ್ನಲ್ಲಿ ಬಿಡುಗಡೆ ಮಾಡಿದಂಥ ಒಟ್ಟು ಹಣದ ಮೊತ್ತ ಒಂದು ಲಕ್ಷದ ಇಪ್ಪತ್ತ ಮೂರು ಸಾವಿರ ಕೋಟಿ ದಲಿತರು ಅಲ್ಲದೆ ಇರುವಂಥ ಜಾತಿಯವರಿಗೆ ಕಣ್ಣು ಕೆಂಪಿಗೆ ಆಗುತ್ತೆ ಬೆಂಕಿ ಬೀಳುತ್ತೆ ಏನು ರೀ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ ಒಂದು ಕರ್ನಾಟಕ ಸರ್ಕಾರದ ಬಜೆಟ್ ಆ ಟೈಮ್ನಲ್ಲಿ ಅದು ಎರಡು ಲಕ್ಷ ಹತ್ರ ಬಜೆಟ್ ಇತ್ತು ಅದು ಹೆಚ್ಚು ಕಮ್ಮಿ ಮುಕ್ಕಾಲು ಪರ್ಸೆಂಟ್ ಅದು ಮುಕ್ಕಾಲು ಭಾಗ ಆಗೋಯ್ತು ಇಷ್ಟು ಹಣವನ್ನು ದಲಿತರು ಕೊಟ್ಟರು ಇವರು ಉದ್ಧಾರ ಆಗಲ್ವಲ್ಲ ಮತ್ತು ಅವ್ರ ಭಾಷೆನೇ ಅಂದರೆ ಇನ್ನು ನನ್ನ ಮಕ್ಕಳಿಗೆ ಏನು ಕೊಟ್ಟರು ಉದ್ಧಾರ ಆಗಲ್ಲ ಅವರು ದಲಿತ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಕೋಟಿ ಉದ್ಧಾರ ಆಗಿಲ್ಲ ಅವರು ತಿರ್ಗ ರಿಸರ್ವೇಷನ್ ಕೇಳ್ತಾರೆ ತಿರ್ಗ ಮನೆ ಕೇಳ್ತಾರೆ ತಿರುಗ ಬಟ್ಟೆ ಇಲ್ಲ ಅಂತಾರೆ ಅದಿಲ್ಲ ಇದಿಲ್ಲ ಅಂತಾರೆ ಏನಾಯಿತು ಅಂತ ಇವರು ಸಮಾಜದ ಕೆಂಗಣ್ಣಿಗೆ ದಲಿತರನ್ನ ಗುರಿ ಮಾಡೋದಕ್ಕೆ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಕೋಟಿ ಅನೌನ್ಸ್ ಮಾಡ್ಬಿಟ್ರು ಆದರೆ ಮಾಡಿದ ಕಾಳತಾನೆ ಏನು ಅಂತಂದರೆ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟು ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿನ ಅಲ್ಲಿಂದ ವಾಪಸ್ ವಿಡ್ರಾ ಮಾಡಿದ್ರು ತೊಗೊಂಡೋಗಿ ನೀರಾವರಿ ಇಲಾಖೆಗೆ ಹಾಕಿ ಇದೇನು ರೀ ನೀರಾವರಿ ಇಲಾಖೆಗೆ ಹಾಕೊಂಡ್ರೆ ಇದ್ದೀವಿ ನಾವು ಇಡೀ ಕರ್ನಾಟಕದ ನೀವು ಸ್ಟ್ರಾಟಜಿಕ್ ತೆಗೆದು ನೋಡಿದ್ರೆ ದಲಿತರ ಹತ್ರ ಕೇವಲ ಒಂದು ಪರ್ಸೆಂಟ್ ಭೂಮಿ ಕೂಡ ಇಲ್ಲ ಒಂದು ಪರ್ಸೆಂಟ್ ಭೂಮಿ ಇಲ್ಲದೆ ಇರುವಂತಹ ದಲಿತರದು ಹಣನ ಎಂಬತ್ತು ಸಾವಿರ ಕೋಟಿ ಕಳ್ತನ ಮಾಡುವಂಥದ್ದು ಇನ್ನೆಂಥ ಚೀಟಿಂಗ್ ಕೆಲಸ ಅದು ಅದಾಯ್ತು ಅರವತ್ತು ಪರ್ಸೆಂಟು ಇನ್ನು ಹತ್ತು ಪರ್ಸೆಂಟ್ ಹಣವನ್ನು ಇಡೀ ಕರ್ನಾಟಕದಲ್ಲಿ ರಸ್ತೆ ಅಭಿವೃದ್ಧಿಗೆ ಅಂತ ಬಗಳಿಸಿದ್ರು ಯಾಕಪ್ಪ ಹಿಂಗೆ ಮಾಡ್ತಿದ್ಯಾಂದ್ರೆ ನೀವು ಓಡಾಡಲ್ವ ರಸ್ತೆಯಲ್ಲಿ ಅಂದರು ಹಂಗಾರೆ ಉಳಿದೋರಲ್ಲಿ ನಾಕಾಶ್ಟಲ್ಲಿ ಓಡಾಡ್ತಾರ ಅವರು ಅದರಲ್ಲಿ ಓಡಾಡ್ತಾರಲ್ಲ ಜನರಲ್ ಫಂಡಿಂದ ಯಾಕೆ ಮಾಡೋದಿಲ್ಲ ಅದನ್ನು ಎಪ್ಪತ್ತು ಪರ್ಸೆಂಟೋ ಆಯಿತು ಇನ್ನು ಹತ್ತು ಪರ್ಸೆಂಟು ಬೆಂಗಳೂರಿನ ಕ್ರೀಡಾಂಗಣಗಳ ಅಭಿವೃದ್ಧಿಗೆ ಅಂತ ಬಳಸಿದ್ರು ಮತ್ತೆ ಕೆಲವು ಕ್ರೀಡಾಂಗಣಗಳಿಗೆ ಅಂಬೇಡ್ಕರ್ ಹೆಸರಿಟ್ಟರು ಕ್ರೀಡಾಂಗಣಕ್ಕೆ ದುಡ್ಡು ಕೊಟ್ಟು ಅಂಬೇಡ್ಕರ್ ಹೆಸರಿಟ್ಟರೆ ಒಬ್ಬ ದಲಿತನ ಹೊಟ್ಟೆ ತುಂಬ್ತದ ನೀವು ಅಂಬೇಡ್ಕರ್ ಹೇಳ್ಕೊಟ್ಟಂತಹ ಜನತೆ ಬದುಕು ಕಲಿಬೇಕು ಅಂದರೆ ಅವ್ರು ಹೇಳಿದಂತಹ ವಿದ್ಯಾಭ್ಯಾಸದ ಮಾರ್ಗವನ್ನು ಉಚಿತವಾಗಿ ತೋರಿಸಿ ಉಚಿತವಾಗಿ ಆರೋಗ್ಯ ಕೊಡಿ ಯೂನಿವರ್ಸಿಟಿ ಫೀಸ್ಗಳನ್ನ ಕಟ್ಟಕ್ಕೆ ಇಲ್ಲ ಅವ್ರಿಗೆ ಕೊಡಿ ವಿದೇಶ ವ್ಯಾಸಂಗ ಏನು ಕಿತ್ತಾಗ್ತದಲ್ಲ ಅದನ್ನು ಸ್ವಲ್ಪ ಹೆಚ್ಚು ಮಾಡಿ ಸಾವಿರ ಯೂನಿವರ್ಸಿಟಿಗಳು ಬ್ಯಾಕ್ವರ್ಡ್ ಕ್ಲಾಸಸ್ಗಾದ್ರೆ ನೂರು ಯೂನಿವರ್ಸಿಟಿ ಎಸ್ ಎಸ್ಸಿಗೆ ಅಂತಂದ್ರೆ ಇದು ಯಾವ ಧರ್ಮ ಇದು ಇವರಿಗೆ ಸಾವಿರದ ಐನೂರು ಮಾಡ್ಬೇಕು ಲೆಕ್ಕ ನೋಡಿದ್ರೆ ಇಪ್ಪತ್ತೈದು ಲಕ್ಷ ಕೊಡೋಕ್ಕೆ ಅಂದರೆ ಐವತ್ತು ಲಕ್ಷ ಕೊಡಬೇಕು ಮತ್ತು ಯಾರಪ್ಪ ಮನೆ ದುಡ್ಡು ಅಲ್ಲ ಇಪ್ಪತ್ತಾರು ಸಾವಿರ ಕೋಟಿ ನಮ್ಮದೇ ಇದೆ ನೀವು ತಗೊಂಡೋಗ ಯಾವೊಂದು ನಿಮಗೆ ಇರೋ ಕೆಲಸ ಬರ್ದರೆ ನಿಮ್ಮ ಗ್ಯಾರಂಟಿ ಯೋಜನೆಗೆ ಒಂದ್ ಹಾಕೊಳ್ಬೋದು ನಮ್ಮ ದುಡ್ಡು ನಮಗೆ ಇಟ್ಟರೆ ನಾವು ಮಾಡ್ತೀವಿ ಇದು ಕ್ರೀಡಾಂಗಣ ಅಭಿವೃದ್ಧಿಗೆ ಅಂತ ಹತ್ತು ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಆಯಿತು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಆಯಿತು ದುಡ್ಡು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿನಲ್ಲಿ ಎಂಬತ್ತು ಪರ್ಸೆಂಟ್ ಅಂದರೆ ಇನ್ನು ಎಷ್ಟು ಉಳಿತು ಇನ್ನು ಹದಿನಾರು ಹದಿನೇಳು ಸಾವಿರ ಕೋಟಿ ಉಳಿತು ಈ ಹದಿನಾರು ಹದಿನೇಳು ಸಾವಿರ ಕೋಟಿನಲ್ಲಿ ಸುಮಾರು ಒಂದು ಎಂಟು ಪರ್ಸೆಂಟ್ ಅಮೌಂಟು ಯಾವುದಕ್ಕೋಯ್ತು ಇವರ ಹೋಯಿತು ಮಿನಿಸ್ಟ್ರು ಖರ್ಚು ಅವನ ಕಾರು ಮತ್ತು ಅವನ ಪಿ ಎಗಳು ಅವೇನು ಸಂಬಳ ಎಲ್ಲ ಕೊಡ್ತಾರಲ್ಲ ಅದೆಲ್ಲ ಸೇರಿ ಅಲ್ಲಿಂದ ಮಿನಿಸ್ಟ್ರಿಂದ ಹಿಡಿದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟನ್ನ ಒಬ್ಬ ಕ್ಲರ್ಕ್ ವಾಚ್ಮನವ್ರಿಗೂ ಕೂಡ ಏನು ಸಂಬಳ ಹೋಗುತ್ತಲ್ಲ ಅದರಲ್ಲೂ ಈ ಇಲಾಖೆ ಇದೇ ದುಡ್ಡಲ್ಲೇ ಹೋಗೋದು ಇದಕ್ಕೆ ಸ್ಪೆಷಲ್ ದುಡ್ಡೇನು ಬರೋಲ್ಲ ಸರ್ಕಾರದ ಖಜನೆಯಿಂದ ಖಜನೆಯಿಂದ ಸರ್ಕಾರ ನೌಕರಿಗೆ ಕೊಡ್ತಾರಲ್ಲ ಆ ಥರ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ದುಡ್ಡಲ್ಲಿ ಎತ್ಕೋತಾರ ಇನ್ನೆಷ್ಟು ಉಳಿತು ಆರರಿಂದ ಏಳು ಸಾವಿರ ಕೋಟಿ ಉಳಿತು ಅನೌನ್ಸ್ ಮಾಡಿದ್ದು ಎಷ್ಟು ಇವರು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ ಕೊಟ್ಟಿದ್ದಷ್ಟು ಏಳು ಸಾವಿರ ಕೋಟಿ ಈ ಏಳು ಸಾವಿರ ಕೋಟಿನಲ್ಲೂ ಕೂಡ ಯಾವುದೇ ಕಾರ್ಯಕ್ರಮಗಳ ಅನುಷ್ಠಾನ ಆಗುವಾಗ ನಿಮಗೆಲ್ರಿಗೂ ಗೊತ್ತು ಕ ಅಧಿಕಾರಿಗಳು ಎಷ್ಟು ಭ್ರಷ್ಟಿದ್ದಾರೆ ಅಂತ ನಲವತ್ತು ಪರ್ಸೆಂಟ್ ಕಮಿಷನ್ ಇನ್ನೆಷ್ಟು ಉಳಿತು ನಾಲ್ಕರಿಂದ ಐದು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದು ಸಾವಿರದ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ ಕೈಗೆ ಸಿಕ್ಕಿದ್ದು ನಾಲ್ಕರಿಂದ ಐದು ಸಾವಿರ ಕೋಟಿ ಇದನ್ನೇನಂತ ಕರೀತಾರೆ ಈ ಈ ಇದನ್ನೆಲ್ಲ ಅಂಕಿಅಂಶಗಳು ನಾವು ಅದು ಕೊಟ್ಬಿಟ್ಟು ಇವರ ಚೀಟರ್ ನೀನು ಮೋಸ್ಕಾರ ನೀನು ಕಳ್ಳ ಅಂತ ಏನಾರು ಕರೆದ್ರೆ ಸಿ ಎಮ್ನ ತಪ್ಪಾಗುತ್ತಾ ಹಾಗಾಗಿನೇ ನಾವು ಇವರ ಚೀಟರ್ ಸಿದ್ದರಾಮಯ್ಯ ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ಈ ಕಳುತನದ ಕೆಲಸವನ್ನು ಬಿಡಿ ನಿಮ್ಮ ಕಾಂಗ್ರೆಸ್ಸಿನ ಧುರಾಂಕಾರದ ಮನಸ್ಥಿತಿ ಜಾತಿವಾದಿ ಮನಸ್ಥಿತಿ ದಬ್ಬಾಳಿಕೆ ಮನಸ್ಥಿತಿ ದಲಿತರನ್ನ ಮೋಸ ಮಾಡುವಂತಹ ಚೀಟಿಂಗ್ ಬುದ್ಧಿ ಇದೆಯಲ್ಲ ಆ ಮನಸ್ಥಿತಿ ಅದೆಲ್ಲವನ್ನು ಕೂಡ ದಲಿತರ ಬದುಕುಗಳಿಂದ ಹಠಾವ್ ಥಗದುವಾಗ ಬಿಸಾಕಿ ಇವರನ್ನ ಕಾಂಗ್ರೆಸ್ಸು ದಲಿತರ ಬದುಕಿನಲ್ಲಿ ಇದ್ರೆ ಅವರ ಸರ್ವನಾಶ ಆಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಕಾಂಗ್ರೆಸ್ ಉರಿತಾ ಇರೋ ಮನೆ ಅದರೊಳಗಡೆ ನೀವು ಹೋದ್ರೆ ಸುಟ್ಟೋಗ್ತೀರಿ ಅಂತ ಇದು ಸಮಯದಲ್ಲಿ ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ ದಲಿತ ಸಮುದಾಯದ ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ ಎಸ್ ಟಿ ಎಮ್ ಎಲ್ ಎಗಳಿದ್ದಾರೆ ಎಮ್ ಪಿಗಳಿದ್ದಾರೆ ರಾಜ್ಯಸಭಾ ಸದಸ್ಯರುಗಳಿದ್ದಾರೆ ಯಾರಾದರೂ ಒಬ್ಬರಾದರೂ ಕೂಡ ಏ ಸಿದ್ದರಾಮಯ್ಯ ಅವರೇ ಅನ್ಯಾಯ ಮಾಡ್ತಿದ್ದೀರಿ ನಮ್ಮ ಸಮುದಾಯ ದುಡ್ಡು ಯಾಕೆ ತೆಗಿತೀರಿ ಅಂತ ಕೇಳುವ ತಾಕತ್ತನ್ನೇ ಉಳಿಸ್ಕೊಂಡಿಲ್ಲ ನಾನು ಬೇರೆ ಸಮುದಾಯದ ಎಮ್ ಎಲ್ ಎ ಬಗ್ಗೆ ಮಾತಾಡೋದಕ್ಕಿಂತ ನಾವು ನಮ್ಮ ಮನೆಯಲ್ಲಿ ನಮ್ಮ ಮನೆಯನ್ನು ಕಾಯೋದಕ್ಕೆ ಅಂತ ದುಡ್ಡು ಕೊಟ್ಟು ತಂದಿಟ್ಟಿರುವಂಥ ನ್ಯಾಯ ನಾವು ಮಾತಾಡಬೇಕು ನಾವು ನಮ್ಮ ಮನೆಗೆ ನ್ಯಾಯ ಆಗ್ತಿರ್ತೀವಿ ನಮ್ಮನ್ನು ಕಾವಲು ಕಾಯಿದೆ ಅಂತ ಆದರೆ ನನ್ನ ಮಗ ನಮ್ಮನ್ನೇ ಕಾಲಕ್ಕೆ ಕಚ್ಚಕ್ಕೆ ಬಂದರೆ ನಾವು ಅವ್ರ ಬಗ್ಗೆ ಮಾತಾಡ್ತಾಯಿರೋ ಈ ಮೂವತ್ತಾರು ಎಮ್ ಎಲ್ ಎಗಳೇನಿದ್ದಾರೆ ಇವರು ಕುತ್ತಿಗೆಗೆ ಬೆಲ್ಟ್ ಹಾಕಿರೋ ನಾಯಿಗಳಿದ್ದಂಗೆ ಇದ್ದಾರೆ ಇವರಿಗೆ ಸ್ವಂತಿಕೆ ಇಲ್ಲ ಬೊಗಳಂಗಿಲ್ಲ ಇವರು ಇವು ಈ ಮೂವತ್ತಾರು ಎಮ್ ಎಲ್ ಎಗಳಿಗೆ ಬೆಲ್ಟ್ ಹಾಕಿಬಿಟ್ಟು ನಾಯಿಗಳ ಥರ ತಗೊಂಡು ಎಲ್ಲಿ ಕಟ್ಟಿದ್ದಾರೆ ಅಂತಂದರೆ ಕಾಂಗ್ರೆಸ್ನ ಕೆಪಿಸಿಸಿ ಆಫ್ಸ್ನ ಗೇಟ್ ಕಟ್ಟಿದ್ದಾರೆ ಕಾವಲು ಕಾಕೊಂಡಿ ಇದ್ದಿದ್ದರಿಂದ ಒಬ್ಬರು ಮಾತಾಡ್ತಾ ಇಲ್ಲ ಮತ್ತು ಅಟ್ರಾಸಿಟಿ ರೇಟ್ ನಾನು ಹೇಳ್ತಾ ಇರೋದಲ್ಲ ಕರ್ನಾಟಕ ಸರ್ಕಾರದ ಅಧಿಕೃತ ಕ್ರೈಮ್ ಸಂಸ್ಥೆ ಏನಿದೆಯಲ್ಲ ಅಂಕಿ ಅಂಕಿಅಂಶಗಳ ಆಧಾರದಲ್ಲಿ ಕಳೆದ ಎರಡು ವರ್ಷದಿಂದ ದಲಿತರ ಮೇಲೆ ನಡೀತಾ ಇರುವಂಥ ಎಷ್ಟು ಹೆಚ್ಚಾಗಿದೆ ಅಂತಂದರೆ ಬಿ ಜೆ ಪಿ ಆಡಳಿತದ ಅವಧಿ ಏನಿತ್ತು ಅದಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಆಗಿದೆ ನಾವು ಬಿ ಜೆ ಪಿಗೆ ದೃಷ್ಠೆ ಮಾಡ್ತಾ ಇದ್ವಿ ದೃಷ್ಟೆ ಮಾಡ್ತಾ ಇದ್ವಿ ಅಂದರೆ ಇನ್ಸೆನ್ಸ್ ಅವರು ಅವ್ರು ಮಾಡ್ತಾ ಆ ಕೆಲಸನ ನಾವು ದೂಷಣೆ ಮಾಡ್ತಾಯಿದ್ವಿ ನಮ್ಮ ದಲಿತ ಸಮುದಾಯ ಮತ್ತು ಶೂದ್ರ ಸಮುದಾಯದ ಹುಡುಗರು ಕರ್ಕೊಂಡು ಗೇಟ್ ಪ್ರಕರಣ ಮಾಡ್ಕೊಂಡಿದ್ದೀರಿ ನಿಮ್ಮ ಸಂಘ ಸಂಸ್ಥೆಗಳಲ್ಲಿ ಇಟ್ಕೊಂಡಿದ್ದೀರಿ ನಮ್ಗೆ ಅನ್ಯಾಯ ಮಾಡ್ತೀರಿ ನೀವು ದಗಾಕೋರು ಅಂತ ಅವ್ರು ಅವ್ರನ್ನ ಬೈತಾ ಇದ್ವಿ ಈಗ ಅವರಿಲ್ಲ ಈ ದಗಾಕೋರು ಅದಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಮಾಡ್ತಾ ಇದ್ದಾರೆ ಅದಕ್ಕೆ ಎಷ್ಟು ಅದಕ್ಕೆ ಉದಾಹರಣೆ ಈ ತಾಲೂಕಿನ ಉದಾಹರಣೆ ಕೊಡ್ತೀವಿ ಒಬ್ಬ ದಲಿತ ಸಮುದಾಯದ ಟೀಚರ್ ದೇವರಸರಿನಲ್ಲಿ ನೀವು ನೀನು ಒಬ್ಬ ದಲಿತೆ ನೀನು ಇಲ್ಲಿ ಪಾಠ ಮಾಡೋ ಮಕ್ಕಳಿಗೆ ಜಾತಿ ತಟ್ಟುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಕಳಿಸಿದ್ರು ಇಲ್ಲಿ ಒಬ್ಬ ದಲಿತ ಸಮುದಾಯದ ಶಾಸಕರಿದ್ದಾನೆ ಏನು ಆಗಬೇಕಿತ್ತು ಒಬ್ಬ ದಲಿತ ಸಮುದಾಯ ಶಾಸಕ ತನ್ನ ತನ್ನ ಒಳಗಡೆ ಜಾತಿ ಅಹಂಕಾರ ಇರಬೇಕಾಗಿಲ್ಲ ಎಲ್ಲರೂ ಪ್ರೀತಿಸ್ಬೇಕು ನಾವು ಆದರೆ ತನ್ನ ಸಮುದಾಯದ ಮಹಿಳೆಗೆ ಜಾತಿ ಕಾರಣಕ್ಕೆ ಅವಮಾನ ಆಗ್ತಿರುವಾಗ ಆತನ ಒಳಗಡೆ ಬೆಂಕಿ ಎದಲ್ಬೇಕಿತ್ತು ಬೆಂಕಿ ಅಲ್ಲ ತಣ್ಣೀರು ಊಟ್ತಾ ಇಲ್ಲ ಅಲ್ಲಿ ಭೂಮಿ ಆಗ್ಬಿಟ್ಟಿದೆ ಅದು ಇತ್ತೀಚೆಗೆ ತೀರಾ ಇತ್ತೀಚೆಗೆ ಒಬ್ಬ ದಲಿತ ಸಮುದಾಯದ ಒಬ್ಬ ರಾಜಕೀಯ ಕಾರ್ಯಕರ್ತ ಯಾರೋ ಆತನ ಮೇಲೆ ಹಲ್ಲೆ ಆಯಿತು ಎಲ್ಲ ಟಿ ನಿಮ್ಮ ಟಿ ವಿ ಮಾಧ್ಯಮಗಳ ಅಲ್ಲೇ ಆಯಿತು ಸೊ ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದರೆ ಕಾಂಗ್ರೆಸ್ಸಿನ ಜಾತಿವಾದಿ ಮನಸ್ಥಿತಿ ಅದು ಬಿ ಜೆ ಪಿ ಅದು ಕೋಮುವಾದಿ ಮನಸ್ಥಿತಿ ಆದರೆ ಇದು ಜಾತಿವಾದಿ ಜಾತಿವಾದ ನಮ್ಮ ನಮ್ಮ ಪಾಲಿಗೆ ದಲಿತರ ಪಾಲಿಗಂತೂ ಕೋಮುವಾದಕ್ಕಿಂತ ಅತಿ ಹೆಚ್ಚು ಭಯಂಕರವಾದದ್ದು ನಮಗೆ ನಾವು ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ ಸೊ ಆ ಕಾರಣಕ್ಕೆ ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇರುವಂತಹ ಈ ಕಾಂಗ್ರೆಸ್ಸನ್ನು ನಮ್ಮ ಬದುಕುಗಳಿಂದ ತೊಲಗಿಸಿ ಬಿಡೋಣ ಅನ್ನೋ ಕರೆಯನ್ನು ನಾವು ಇಡೀ ರಾಜ್ಯದ ಅಂತ ದಲಿತ ಸಮುದಾಯಕ್ಕೆ ಕೊಡ್ತಾ ಇದ್ದೀವಿ ಕಾಂಗ್ರೆಸ್ ಇರಬೇಕಾ ಇದ್ಗಳಿ ನಮಗೆ ಸಂಬಂಧ ಇಲ್ಲ ಯಾರಿಗಿರ್ಬೇಕು ಸಂಬಂಧ ಕಾಂಗ್ರೆಸ್ ಇಲ್ಲಿವರೆಗೂ ಹತ್ತಕ್ಕಿಂತ ಹೆಚ್ಚು ಬಾರಿ ಯಾರಿಗೆ ಸಿ ಎಮ್ ಸೀಟ್ ಕೊಟ್ಟಿತ್ತು ಕಾಂಗ್ರೆಸ್ ಇದುವರೆಗೂ ಯಾರಿಗೆ ಹದಿನೇಳು ಹೆಚ್ಚು ಬಾರಿ ಸಿ ಎಮ್ ಸೀಟನ್ನು ಕೊಟ್ಟಿತ್ತು ಕಾಂಗ್ರೆಸ್ ಯಾರಿಗೆ ಎರಡು ಮೂರು ಸಾರಿನಾದರೂ ಕೂಡ ಸಿ ಎಂ ಅವಕಾಶಗಳನ್ನ ಕೊಟ್ಟಿದೆ ಅರವತ್ತೇಳು ಪರ್ಸೆಂಟ್ ವೋಟ್ ಹಾಕಿದ್ರು ಕೂಡ ಒಂದು ಸಾರಿನೂ ಯಾವ ದಲಿತರಿಗೆ ಅವ್ರ ಅವಕಾಶ ಕೊಟ್ಟಿಲ್ಲ ಇಂಥ ದರಿದ್ರ ಪಕ್ಷ ನಮಗೆ ಅಗತ್ಯ ಇಲ್ಲ ನಮಗೆ ಅಗತ್ಯ ಇಲ್ಲ ನೀವಿದ್ದರೆ ಇದ್ಗಳಿ ನೀವು ಆಡಳಿತ ಮಾಡ್ಕೊಂಡು ಹೋಗಿ ಆದರೆ ನಮ್ಮ ದಲಿತರಿಗೆ ನಾವು ಸಾರಿ ಸಾರಿ ಹೇಳ್ತಾ ಇದ್ದೀವಿ ಕಾಂಗ್ರೆಸ್ ನಿಮ್ದಲ್ಲ ನೀವು ಹೊರಗಡೆ ಹೋದರೆ ಸತ್ತೋಗ್ತೀರಿ ನಿಮ್ಮ ಸಮಾಧಿಗಳ ಮೇಲೆ ಅವರು ಸೌದಾ ಕಟ್ತಾರೆ ಕಾಂಗ್ರೆಸ್ ಹಟಾವೋ ದಲಿತ ಬಚಾವೋ ಅನ್ನುವಂಥ ಕಾರ್ಯಕ್ರಮ ಇಟ್ಕೊಂಡು ಇಪ್ಪತ್ತೆಂಟನೇ ತಾರೀಕು ಇದೆ ಇಪ್ಪತ್ತೆಂಟನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಭಾಳ ದೊಡ್ಡ ಮಟ್ಟದ ಪ್ರತಿಭಟನಾ ಸಮಾವೇಶ ಅದು ರ್ಯಾಲಿ ಏನಿರೋದಿಲ್ಲ ಆನ್ ಸ್ಪಾಟಲ್ಲಿ ಪ್ರತಿಭಟನಾ ಸಮಾವೇಶ ಸರ್ಕಾರ ನಮ್ಮ ಅವತ್ತಿನ ಧ್ವನಿಗೆ ಉತ್ತರವನ್ನು ಕೊಡಬೇಕು ಇಲ್ಲದೆ ಹೋದರೆ ಮುಂದಿನ ದಿವಸದಲ್ಲಿ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ತಿಪ್ಪೆ ಗುಂಡಿ ಆಗ್ಬಿಡ್ತದೆ ಅವರು ಕೇರ್ ಇದು ಮುಂಚೆ ತುಂಬ ಸಾರಿ ಮಾತಾಡಿದ್ದಾರೆ ಒಳ ಮೀಸಲಾತಿ ವಿಚಾರದಲ್ಲಿ ನಾನು ದಲಿತರನ್ನ ವಂಚನೆ ಮಾಡಿ ಈ ಸಾರಿ ಸೋತೆ ಅಂತ ಎರಡು ಸಾವಿರದ ಹದಿನೆಂಟರಲ್ಲಿ ಸೋತಾಗ ಅವ್ರು ಹೇಳಿದ್ದಾರೆ ಮತ್ತು ಒಳ ಮೀಸಲಾತಿ ವಿಚಾರದಲ್ಲಿ ದಲಿತರಿಗೆ ಅನ್ಯಾಯ ಮಾಡಿದ್ದಕ್ಕೇ ಈ ಸಾರಿ ನಾವು ಸೋತ್ವಿ ಅಂತ ಬಿ ಜೆ ಪಿಯವರು ನೇರವಾಗಿ ಒಪ್ಕೊಂಡಿದ್ದಾರೆ ಸೊ ಗೊತ್ತಿದೆ ಅವರಿಗೆ ದಲಿತರ ರಾಜಕೀಯ ಇಚ್ಛಾಶಕ್ತಿ ಯಾವ ಮಟ್ಟಕ್ಕೆ ನಮ್ಮನ್ನು ನಾಶ ಮಾಡುತ್ತೆ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಸಾರಿ ಒಳ ಮೀಸಲಾತಿ ವಿಚಾರದಲ್ಲೂ ಕೂಡ ಕೆನೆ ಪದರ ಅನ್ನುವಂತಹ ಒಂದು ವಾದವನ್ನು ಇಟ್ಕೊಂಡು ಅದನ್ನು ಜಾರಿಗೊಳಿಸೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರು ಸುಪ್ ಅವರೊಬ್ಬರಲ್ಲಿ ವಕೀಲರಿದ್ದಾರೆ ಸುಪ್ರೀಂ ಕೋರ್ಟ್ ಆರ್ಡರ್ನ ಹೆಂಗ್ ಓದಬೇಕು ಅಂತ ಕೂಡ ಕನಿಷ್ಠ ಜ್ಞಾನ ಇಲ್ವೇನೋ ಅಂತ ಅನ್ಕೊತೀನಿ ಸುಪ್ರೀಂ ಕೋರ್ಟು ತನ್ನ ಆರ್ಡರ್ನಲ್ಲಿ ಎಲ್ಲೂ ಕೂಡ ಒಳ ಮೀಸಲಾತಿಯ ಉಲ್ಲೇಖವನ್ನು ಮಾಡೇ ಇಲ್ಲ ತನ್ನ ಆರ್ಡರ್ನಲ್ಲಿ ಮಾಡಿಲ್ಲ ಆದರೆ ಅದರದ್ದೊಂದು ಅಭಿಪ್ರಾಯ ವ್ಯಕ್ತಪಡಿಸುತ್ತೆ ಆರ್ಡರ್ ಮಾಡೋದಕ್ಕೆ ಮುಂಚೆ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತೆ ಆ ಅಭಿಪ್ರಾಯ ವ್ಯಕ್ತಪಡಿಸುವಾಗ ಈ ರೀತಿಯಾದಂತಹ ಒಂದು ಕೆನೆ ಪದರದ ಅಂಶವನ್ನು ನೀವು ಪರಿಗಣಿಸಬೇಕಾಗ್ಬೋದಾ ನೋಡಿ ಮಾಡಲೇಬೇಕು ಅನ್ನೋ ಆದೇಶ ಅಲ್ಲ ಅದು ಅದರಲ್ಲೂ ಮತ್ತೆ ಏಳು ಬೆಂಚಿನ ಏನು ನ್ಯಾಯಾಧೀಶ ಆ ಏಳು ಜನ ಕೂಡ ಅದನ್ನು ಮಾತಾಡಿರೋದಲ್ಲ ಯಾರೋ ಇಬ್ಬರು ಮೂವರು ಮಾತಾಡಿರುವಂಥದ್ದು ನಾವು ಯಾವಾಗಲೂ ಕೂಡ ಕೋರ್ಟಿನ ಜಡ್ಜ್ಮೆಂಟ್ ಓದುವಾಗ ಅಭಿಪ್ರಾಯಗಳನ್ನ ಓದ್ತೀವಿ ಕೆಲವನ್ನ ಒಪ್ತೀವಿ ಕೆಲವನ್ನ ಒಪ್ಪಲ್ಲ ಮತ್ತು ಜಡ್ಜ್ಮೆಂಟನ್ನು ಕೂಡ ಅಭಿಪ್ರಾಯ ಆ ಜಡ್ಜ್ಮೆಂಟನ್ನು ಓದಿದ್ಮೇಲೆ ಎಲ್ಲ ಜಡ್ಜ್ಮೆಂಟನ್ನು ನಾವು ಗೌರವಿಸ್ಬೇಕಾಗಿಲ್ಲ ಸುಪ್ರೀಂ ಕೋರ್ಟ್ ಹೇಳೋದು ಇದು ಆದರೆ ಒಪ್ಪಬೇಕಾಗ್ತದೆ ಯಾಕಂದ್ರೆ ಆದೇಶ ಇದು ಒಪ್ಪಬೇಕು ಒಪ್ತೀವಿ ಕೆಲವು ಸರಿ ಆದರೆ ಗೌರವಿಸ್ಬೇಕು ಅಂತೇನಿಲ್ಲ ಹಾಗಾಗಿ ನಾವು ಅದನ್ನು ಸುಪ್ರೀಂ ಕೋರ್ಟ್ ಹೇಳೋದು ನಮ್ಮ ತೀರ್ಮಾನಗಳನ್ನು ಕೂಡ ವಿಮರ್ಶೆಗೆ ಒಳಪಡಿಸುವಂಥದ್ದು ಕಾನೂನು ಬಾಹಿರ ಅಲ್ಲ ಅದು ಅವರಕ್ಕೂ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ ಸೊ ಹೀಗೆಲ್ಲ ಇರುವಾಗ ಆದೇಶವೇ ಅಲ್ಲದೆ ಇರುವಂಥ ಒಳ ವಿಚಾರ ಇಟ್ಕೊಂಡು ನೀವು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಹೇಳ್ಬಿಟ್ಟಿದೆ ಹಾಗಾಗಿ ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಮತ್ತು ಏನೋ ನ್ಯಾಯಾಂಗ ಒಂದು ಸಮಿತಿ ರಚನೆ ಮಾಡ್ತೀವಿ ಅಂತ ಹೇಳೋದಿದೆಯಲ್ಲ ಇದು ಅಪ್ಪಟ ಮೋಸಗಾರಿಕೆ ಸನ್ಮಾನ್ಯ ಖರ್ಗೆ ಅವ್ರಿಗೂ ಹೇಳೋದು ಸಮಾಜ ಕಲ್ಯಾಣ ಸಚಿವ ಎಸ್ ಸಿ ಮಾದೇವಪ್ಪ ಹೇಳೋದು ನೀವು ಇದೇ ರೀತಿಯ ಕುಂಟು ನೆಪಗಳನ್ನ ಇಟ್ಕೊಂಡು ಕಳೆದ ಮೂವತ್ತು ವರ್ಷಗಳಿಂದ ಒಳ ಅಡ್ಡಗಾಲ ಅಡ್ಗಾಲ ಕಂಡು ಬಂದಿದ್ದೀರಿ ದೊಡ್ಡ ದೊಡ್ಡ ಹಿರಿಯ ನಾಯಕರಿದ್ದೀವಿ ನ್ಯಾಷನಲ್ ಮಟ್ಟದ ರಾಷ್ಟ್ರೀಯ ಕಾಂಗ್ರೆಸ್ನ ಭಾಳ ದೊಡ್ಡ ಸ್ಥಾನದಲ್ಲಿದ್ದೀರಿ ಖರ್ಗೆ ಅವರು ನೀವು ಈ ರೀತಿಯ ಕುಂಟು ನೆಪಗಳ ಮೂಲಕ ಈ ಸಮುದಾಯದ ಕೆಂಗಣ್ಣಿಗೆ ಗುರಿ ಆಗಬೇಡಿ ನಿಮ್ಮ ಮೇಲೆ ಇರುವಂಥ ಗೌರವ ಹಾಗೆ ಇರಲಿ ಅಂತ ಅವ್ರನ್ನೂ ಕೇಳ್ತಾ ಎಸ್ ಸಿ ಮಾಧವಪ್ನವರೇ ನೀವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ಮಿನಿಸ್ಟರ್ ಆಗಿದ್ದಾರ ನಿಮ್ಮ ಮಕ್ಕನ್ನ ನಿಮ್ಮ ಇಟ್ಕೊಳ್ಳಿ ನೀವು ಸಿದ್ದರಾಮಯ್ಯನವ್ರ ಮನೆಗೆ ಗೇಟ್ ಕೀಪರ್ ಅಲ್ಲ ಅನ್ನೋದನ್ನು ಕೂಡ ನೆನೆಸ್ತಾ ನಮ್ಮ ಈ ಪತ್ರಿಕಾ ಗೋಷ್ಠಿಯಲ್ಲಿ ಏನು ವಿಚಾರಗಳನ್ನ ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ ನಿಮ್ಗೇನಾದರೂ ಅನುಮಾನಗಳಿದ್ರೆ ಪ್ರಶ್ನೆ ಕೇಳಿ ನಾನು ಮಾಡಿದ್ದು ಸರಿ ಇದೆ ಅಂತ ನಿಮ್ಗೆ ಅರಿವು ಬಂದರೆ ದಯವಿಟ್ಟು ನಿಮ್ಮ ಮಾಧ್ಯಮಗಳ ಮೂಲಕ ಇದನ್ನು ಎಲ್ರಿಗೂ ತಲುಪಿಸೋದ್ರ ಮೂಲಕ ಇಂಥ ಒಂದು ದೊಡ್ಡ ಅನ್ಯಾಯ ಆಗ್ತಾಯಿದೆ ನಾನು ಒಂದು ಅಭಿಪ್ರಾಯವನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ ಒಂದು ಸಮ ಒಂದು ಸಮಾಜದ ಯಾವುದೋ ಒಂದು ಸಮುದಾಯ ನರಳ್ತಾ ಇದ್ದರೆ ಅನ್ಯಾಯಕ್ಕೊಳಗಾಗಿದ್ದರೆ ಅಶ್ವಿನ ಸಾಯ್ತಾ ಇದ್ದರೆ ಇಡೀ ಸಮಾಜವೇ ನರಳತಾ ಇದೆ ಅಂತ ಅರ್ಥ ಈಗ ಒಬ್ಬ ವ್ಯಕ್ತಿಯ ಒಂದು ಕಾಲಿನ ಯಾವುದೋ ಒಂದು ಉಗುರು ಅಥವಾ ಒಂದು ಒಂದು ಬೆಟ್ಟನಲ್ಲಿ ಏನೋ ಗಾಯ ಆಗಿದ್ರೆ ಅದು ನೋವು ಇಲ್ಲಿಗೂ ಕೂಡ ಟಚ್ ಆಗ್ತಾಯಿರ್ತದೆ ಅದು ಅಲ್ಲಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಹಾಗೆ ಇಲ್ಲಿನ ಶೋಷಿಸ್ ಸಮುದಾಯಗಳು ಅಸ್ಪೃಶ್ಯ ಸಮುದಾಯಗಳು ನೋವನ್ನು ತಿಂತ ಇದ್ರೆ ಈ ಸಮಾಜದ ಮೇಲ್ಜಾತಿ ಮೇಲ್ವರ್ದ್ರಿಗೂ ಕೂಡ ಆ ನೋವು ತಟ್ಟುತ್ತೆ ಯಾವುದೋ ಒಂದು ರೂಟ್ನಲ್ಲಿ ಎಲ್ಲರೂ ಕೂಡ ಅದನ್ನು ಅನುಭವಿಸ್ತಾರೆ ಹಾಗಾಗಿ ಸಮಾಜಕ್ಕೆ ಅಣಿದಂತಹ ರೋಗ ಏನು ಅಂತಂದರೆ ಈ ಥರದ ಒಂದು ತಾರತಮ್ಯ ಭ್ರಷ್ಟಾಚಾರ ಜಾತಿವಾದ ಇದೆಯಲ್ಲ ಇದು ತೊಗೋಬೇಕು ಅಂತಂದರೆ ಇವ್ರ ವಿರುದ್ಧ ನೀವು ಜನಜಾಗೃತಿ ಮೂಡಿಸುವಂಥ ಕೆಲಸದಲ್ಲಿ ನಮಗೆ ಸಹಾಯ ಮಾಡಬೇಕು ಅಂತ ಕೇಳ್ತಾ ನನ್ನ ಮಾತ್ರ ನಾನು ನಿಲ್ಲಿಸಿ ಮತ್ತೆ ನಾನು